C and R rule, C and R rule ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘಕ್ಕೆ ಮೊಟ್ಟ ಮೊದಲಾಗಿ ಜಯವಾಗಲಿ ಎಂದು ಕೇಳಿಕೊಳ್ಳುತ್ತಾ, ಇಂದು ಏನು ನಡೆಯುತ್ತಿರುವಂತಹ ಬೃಹತ್ ಹೋರಾಟ ಇದು ಇನ್ನೇದಲ್ಲ ನಿನ್ನೆಯದಲ್ಲ, ಎರಡು ಸಾವಿರದ ಹದಿನಾರರಿಂದ ಹಿಂದೆ ನೇಮಕವಾದಂತಹ ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರು ಒಂದರಿಂದ ಏಳನೇ ತರಗತಿಗಾಗಿ ನೇಮಕವಾದರು. ಆದರೆ ಇವತ್ತು ಸಿ ಅಂಡ್ ಆರ್ ರೂಲು ಏನಾಗಿದೆ ಅಂತಂದ್ರೆ ನಮ್ಮನ್ನ ಹಿಂಬಡ್ತಿ ಮಾಡಿ ಒಂದರಿಂದ ಐದನೇ ತರಗತಿಗೆ ಅಂತೇಳಿ ಹಿಂಬಡ್ತಿ ಕೊಟ್ಟಿರೋದು ಇದು ಅತ್ಯಂತ ಖಂಡನೀಯವಾದದ್ದು. ಇದರ ವಿರುದ್ಧವಾಗಿ ನಾವು ಇವತ್ತು ಅತ್ಯಂತ ಕಳಕಳಿಯಿಂದ ಸರ್ಕಾರ ಮತ್ತು ಇಲಾಖೆಯನ್ನ ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೀವಿ. ನಮಗೆ ಆಗಿರುವಂತಹ ಅನ್ಯಾಯವನ್ನ ಸರಿಪಡಿಸಿ ನಮಗೆ ನ್ಯಾಯವನ್ನ ಕೊಡಿಸ್ಬೇಕು. ನಮ್ಮಲ್ಲಿರುವಂತಹ ಪ್ರಾಥಮಿಕ ಶಾಲಾ ಶಿಕ್ಷಕರು ನೇಮಕಾತಿ ಆದಾಗಿಂದಲೂ ಇಲ್ಲಿವರೆಗೂ ಪದವಿಯನ್ನ ಪಡೆದವರಿದ್ದೀವಿ, ಬಿ ಎಡ್ ಅನ್ನ ಪಡೆದವರಿದ್ದೀವಿ, ಎಂ ಎ ಅನ್ನ ಪಡೆದವರಿದ್ದೀವಿ. ಆದ್ರೂ ಸಹ ನಮ್ಮನ್ನ ಸೇವಾ ಹಿರಿತನದ ಮೇಲೆ ನಮ್ಮ ಪದವೀಧರ ಶಿಕ್ಷಕರಿಂದ ವಿಲೀನಗೊಳಿಸಬೇಕು ಎಂಬುದು ನಮ್ಮ ಮೊದಲ ಬೇಡಿಕೆಯಾಗಿದೆ. ಇವತ್ತು ಅದು ಇಲ್ಲದ ಕಾರಣ ಮುಖ್ಯ ಶಿಕ್ಷಕರ ಬಡ್ತಿಯಲ್ಲಿ ಸಮಸ್ಯೆಯಾಗಿದೆ, ಈ ವರ್ಗಾವಣೆಯಲ್ಲಿ ನಮಗೆ ಸಮಸ್ಯೆಯಾಗಿದೆ, ಇವುಗಳೆಲ್ಲ ಪ್ರೌಢಶಾಲೆಗೆ ಬಡ್ತಿಯ ಸಮಸ್ಯೆಯಾಗಿದೆ. ಇವುಗಳೆಲ್ಲವನ್ನು ಅರಿತು ಸಾಕಷ್ಟು ಸಲ ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ ರಾಜ್ಯ ಘಟಕ, ಜಿಲ್ಲಾ ಘಟಕಗಳು, ತಾಲೂಕು ಘಟಕಗಳು ಎಲ್ಲ ಶಿಕ್ಷಕರು ಸೇರಿ ಸರ್ಕಾರಕ್ಕೆ ಮತ್ತು ಇಲಾಖೆಗೆ ಮನವಿಗಳನ್ನ ಸಾಕಷ್ಟು ಸಲ ಸಲ್ಲಿಸ್ತಾ ಬಂದಿದ್ದೀವಿ. ಆದ್ರೂ ಸಹ ನಮ್ಮನ್ನ ಅಲ್ಲಿಂದ ಇಲ್ಲಿಯವರೆಗೂ ಇನ್ನೂ ಸಹ ನಮ್ಮನ್ನ ಪರಿಗಣಿಸದೆ ಇಲ್ಲಿಯವರೆಗೂ ತಂದಿರೋದು ಅತ್ಯಂತ ನೋವಿನ ಸಂಗತಿಯಾಗಿದೆ. ಹಾಗಾಗಿ ನಮ್ಮ ಇಲಾಖೆಯನ್ನ ಮತ್ತು ಘನ ಸರ್ಕಾರವನ್ನ ನಾವು ಇವತ್ತು ಇಷ್ಟು ಜನ ಏನು ಲಕ್ಷಾಂತರ ಒಂದು ಲಕ್ಷದ ಮೂವತ್ತು ಸಾವಿರ ಜನ ಇರುವಂತಹ ಪ್ರಾಥಮಿಕ ಶಾಲಾ ಶಿಕ್ಷಕರು ಇವತ್ತು ಇಲ್ಲಿ ಏನು ಸೇರಿದ್ದೀವಿ, ಇದು ಅತ್ಯಂತ ಕಳಕಳಿಯಿಂದ ಕೇಳ್ಕೊಳ್ತಾ ಇದ್ದೀವಿ. ನಮ್ಮ ಮನವಿಯನ್ನ ಪುರಸ್ಕರಿಸಿ ನಮ್ಮ ಎಲ್ಲಾ ಶಿಕ್ಷಕರನ್ನ ಸೇವಾ ಹಿರಿತನದ ಮೇಲೆ ಪದವೀಧರ ಶಿಕ್ಷಕರು ಅಂತ ವಿಲೀನಗೊಳಿಸಬೇಕು ಮತ್ತು ಸಿ ಅಂಡ್ ಆರ್ ರೂಲ್ ಅನ್ನ ಬದಲಾವಣೆ ಮಾಡಿಕೊಡ್ಬೇಕು, ಬಡ್ತಿ ಶಿಕ್ಷಕರಿಗೆ ಬಡ್ತಿಯನ್ನು ಅನುಕೂಲ ಮಾಡಿಕೊಡ್ಬೇಕು, ಪ್ರೌಢಶಾಲೆಗೆ ಬಡ್ತಿಯನ್ನು ಕೊಡುವ ಹಿಂದಿನ ಏನು ಪದ್ಧತಿ ಇತ್ತು ಅದನ್ನ ತರುವಂತ ಆಗ್ಬೇಕು ಅಂತೇಳಿ ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರು ಎಲ್ಲ ರಾಜ್ಯದ ಮೂಲೆ ಮೂಲೆಗಳಿಂದ ಬಂದಿರುವಂತಹ ಸಮಸ್ತ ಶಿಕ್ಷಕರ ಪರವಾಗಿ ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ ಚಿಕ್ಕಮಗಳೂರು ಜಿಲ್ಲೆಯ ನರಸಿಂಹರಾಜಪುರ ತಾಲೂಕಿನಿಂದ ಎಲ್ಲ ಶಿಕ್ಷಕರ ಪರವಾಗಿ ಒತ್ತಾಯವನ್ನ ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದೀವಿ.
ಸರ್, ನೀವು ಪ್ರತಿಭಟನೆಗೆ ಯಾರ್ಯಾರು ಅತಿಥಿಗಳು ಬಂದಿದ್ದಾರೆ ಸರ್? ನಿಮ್ಮ ಅತಿಥಿಗಳು ಯಾರ್ಯಾರು ಬಂದಿದ್ದಾರೆ ನಿಮ್ಮ ಪ್ರತಿಭಟನೆಗೆ?
ಸರ್
ನಿಮ್ಮ ಬೆಂಬಲವಾಗಿ?
ಸರ್ ಬರಗೂರು ರಾಮಚಂದ್ರಪ್ಪ ಸರ್ ಬಂದಿದ್ದಾರೆ.
ಆಶಯ ಭಾಷಣ ಮಾಡಲಿದ್ದಾರೆ.
ಆಮೇಲೆ ನಮ್ಮ ಭಾರತ ಬ- ಬ- ಈ ಭಾರತ ಅಖಿಲ ಭಾರತ ಫೆಡರೇಷನ್ ಗುರಿಕರ್ ಸರ್ ಅವರು ಬಂದಿದ್ದಾರೆ. ಆಮೇಲೆ ನಮ್ಮ ರಾಜ್ಯಾಧ್ಯಕ್ಷರಾದಂತಹ ನಾಗೇಶ್ ಅಣ್ಣ ಇದ್ದಾರೆ. ಆಮೇಲೆ ಕಾರ್ಯದರ್ಶಿಗಳಾದಂತಹ ಚಂದ್ರಶೇಖರ್ ನುಗ್ಲಿ ಇದ್ದಾರೆ. ಸಹ ಕಾರ್ಯದರ್ಶಿ ಆದಂತಹ ಚಂದ್ರಶೇಖರ್ ಚೇತನ್ ಗೌಡ್ರು ಇದ್ದಾರೆ. ಆಮೇಲೆ ಶಾಂತಾರಾಮ್ ಅವರು ಇದ್ದಾರೆ. ಎನ್ ಪಿ ಎಸ್ ಸಂಘದ ರಾಜ್ಯಾಧ್ಯಕ್ಷರಾದಂತಹ ಶಾಂತಾರಾಮ್ ಸರ್ ಇದ್ದಾರೆ. ಮತ್ತು ಎಲ್ಲ ರಾಜ್ಯ ಘಟಕದ ಅಧ್ಯಕ್ಷರುಗಳು, ಕಾರ್ಯದರ್ಶಿಗಳು, ಪದಾಧಿಕಾರಿಗಳು, ಜಿಲ್ಲಾ ಘಟಕದ ಅಧ್ಯಕ್ಷರುಗಳು, ಪದಾಧಿಕಾರಿಗಳು, ತಾಲೂಕು ಘಟಕದ ಅಧ್ಯಕ್ಷರು, ಪದಾಧಿಕಾರಿಗಳು, ಸಮಸ್ತ ತಾಲೂಕಿನ ಶಿಕ್ಷಕ ಬಂಧುಗಳು ಇವತ್ತು ಬೃಹತ್ ಹೋರಾಟಕ್ಕೆ ಕರೆ ಕೊಟ್ಟಿದ್ದೀವಿ. ಎಲ್ಲ ಸೇರಿ ಹೋರಾಟವನ್ನ ಮಾಡ್ತಾ ಇದೀವಿ ಸರ್.
ಸರ್, ಒಂದು ವೇಳೆ ನಿಮ್ ಬೇಡಿಕೆ ಈಡೇರದೆ ಹೋದ್ರೆ ಮುಂದಿನ ಕ್ರಮ ಏನ್ ಕೈಗೊಳ್ತೀರಾ?
ಸರ್, ನಮ್ಮ ಬೇಡಿಕೆ ಇವತ್ತು ಈಡೇರದೇ ಇದ್ದಲ್ಲಿ ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ ರಾಜ್ಯ ಘಟಕ ಏನು ಕರೆ ಕೊಡುತ್ತೆ ಮುಂದಿನದು, ಅದರ ಅನ್ವಯ ನಾವು ನಮ್ಮ ತಾಲೂಕುಗಳಲ್ಲಿ, ಜಿಲ್ಲೆಗಳಲ್ಲಿ ಅದರಂತೆ ಅನ್ವಯಿಸ್ತೇವೆ. ನಾವು ನಮ್ಮ ರಾಜ್ಯ ಸಂಘವನ್ನು ಒತ್ತಾಯ ಮಾಡ್ತೀವಿ, ನಮಗೆ ಆಗಿರೋ ಅನ್ಯಾಯವನ್ನ ಇಂದಿನ ಹೋರಾಟಕ್ಕೆ ಸೀಮಿತಗೊಳಿಸದೆ ಇದನ್ನು ಮುಂದುವರಿಸಬೇಕು, ನಮಗೆ ನ್ಯಾಯ ಸಿಗುವವರೆಗೂ ನಿಲ್ಲಿಸಬಾರ್ದು ಅಂತೇಳಿ ಒತ್ತಾಯವನ್ನ ನಾವು ಮಾಡ್ತಾ ಇದೀವಿ ಸರ್.
ಓಕೆ.